ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ ರೀ. Welcome back to my channel. ಸಾಯಂಕಾಲದ ಬ್ಲಾಗನ್ನು ಶುರು ಮಾಡ್ಕೊಂಡಿದ್ದೀನಿ. ಬರ್ರಿ friends, welcome back to my channel. I hope ಎಲ್ಲರೂ ಆರಾಮಿರ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಆರಾಮಿದ್ದೀವಿ. ಸೊ ಬರ್ರಿ ಫ್ರೆಂಡ್ಸ, ಇವಾಗ ಏನೈತಿ, ಸ್ವಲ್ಪ ಸಾಯಂಕಾಲ ಮಕ್ಕಳ ದೇವ್ರ ಮುಂದೆ ದೀಪ ಹಚ್ತಾರ. ಸದ್ಯಕ್ಕೆ ನಾನು ಸ್ವಲ್ಪ ಚಾ ಇಡ್ತೀನಿ ಮಸ್ತಾಗಿ. ಮಳೆ ಅಂತೂ ಸಿಕ್ಕಾಪಟ್ಟಿ ಬರತ್ತದ ನಮ್ಮ ಕಡೆಗೆ. ನಿಮ್ಮ ಕಡೆಗೆ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ. ಏ ಪಿಲ್ಯ, ಬರ್ತೇನೆ ಇಲ್ಲಿಗೆ ನೀ? ಆ ಯಾಕೋ ಒಮ್ಮೆ ಎದ್ರ ಕೇಳಿಸಲ್ಲ ನಿಂಗೆ. ನಡಿ ಇಡೋ, ನಡಿ ನಡಿ. ಸೊ ಬರ್ರಿ, ಈಗ ಅಡುಗೆ ಮನ್ಯಾಗ ಹೋಗಮಂತ. ಹಾಲು ಇರಲಿಲ್ಲ ರೀ ಆ್ಯಕ್ಚುಲಿ, ಯಜಮಾನ್ರೆ ತಂದು ಕೊಡೋರು, ಅವ್ರಿಗೆ ನೆನಪಾಗಿಲ್ಲ, ಹಂಗೆ ಹೋಗ್ಯಾರ. ಒಂದು ಸ್ವಲ್ಪ ಇದ್ದು ಮಾಡ್ಕೋಬೇಕಂದಿದ್ದೆ ಚಾನ. ಈ ನನ್ನ ಮಗ ಅದಾನಲ್ರಿ, ಕಳ್ಳ ಕೃಷ್ಣ.
ಗ್ಲಾಸ್ ಐತೆ ದೂಧ.
ಅವನಿಗೆ ಗಜ್ಜು ಹಾಕ್ಬೇಕಾಗದ ಮಾಡಿ. ಅವನಿಗೆ ಹಾಲಂದ್ರೆ ಭಾಳ ಇಷ್ಟ ರೀ, ಈಕಿಗೆ ಹಾಲಂದ್ರೆ ಕಷ್ಟ. ಏನು ಮಾಡ್ತೀವಿ, ಹಂಗೈತೆ ನಮ್ಮ ಮನ್ಯಾಗ ಅಪೋಸಿಟ್. ಸೊ ಇವಾಗ ಮಧ್ಯಾಹ್ನ ಟೈಮ್ದಾಗ ಯಜಮಾನ್ರು ಹಸಿಮೆಣ್ಸಿನ್ಕಾಯಿ ಮತ್ತು ಚಳಂಬ್ರಕಾಯಿ ತೊಗೊಂಡು ಬಂದಾರ ನೋಡ್ರಿ. ಹಿಂಗೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಒಂಚೂರು ಬಟಾಟಿ, ಆಮೇಲೆ ಕೊತ್ತಂಬರಿ ಮತ್ತು ಇದು ತೊಗೊಂಡು ಬಂದಾರ, ಲಿಂಬೆ ಹಣ್ಣು.
मम्मी, त्याला घालू कितली तू?
ಹ್ಞೂ.
कितली ते?
ಅಲ್ಲಿ ಹೊಟ್ಟೆಗೈತೆ ನೋಡ್ತು. ಸ್ವಲ್ಪ ಬತ್ತಿ ಇಚ್ಗಿ ಇಲ್ಲ, ಅದೆಲ್ಲ ಒಟ್ಟು ಮುಸ್ರಿ ಅದ್ರಾಗ ಇಡಬಾರ್ದು. ಒಟ್ಟು ಬತ್ತಿ ಕಡ್ಡಿ ಕಡ್ಡೆ ಬಿ ಕಡ್ಡಿ ಪಡ್ಡಿ ಜರ ತೆಗಿ. ಒಂದು 4 ದಿನ ನಾ ಪೂಜೆ ಮಾಡೋದು ಸೂಟ್ ಆತಂದ್ರೆ ಅಲ್ಲೇ ಹಾಕ್ಸಿಂಕಿನ ತೆಗಿ ಅದನ್ನ ಮ್ಯಾಗಿಂದೆಲ್ಲ ಕೈಲೇ.
काय टाकू?
ಅರೇ, ಊದಿನ ಕಡ್ಡಿದ ಕಡ್ಡಿ ತೆಗಿಯೋ, ಅದೆಲ್ಲ ಹೊಲಸು ತೆಗಿ, ಅದ್ರೊಳಗೆ ಒಕ್ಕಟ್ಟ ಸಿಂಕಿನ್ಯಾಗ.
कुठे टाकू त्याचा?
ಸಿಂಕಿನ್ಯಾಗ ಟಾಕಲ.
टाकू काय तर?
ಮತ್ತೆ ಯಾ ಯಾ ಚಾ ಮಾಡಮಂತ್ರಿ ಈಗ ಇಡ್ತೀನಿ. ಅವ್ರಿಗೂ ಸ್ವಲ್ಪ ಬಿಸ್ಕಿಟ್ ಚಾ. ಮಮ್ಮಿ ಅದು ಊರಿಗೆ ಬಂದಾಗ ಅಮೌಂಟ್ ಕೊಟ್ಟು ಹೋಗಿರ್ತಾರೆ ನೋಡ್ರಿ, ಅದನ್ನೇ ಸ್ವಲ್ಪ ಸ್ನೇಹ ಸೇವಿಂಗ್ಸ್ ಮಾಡಿ ಇಟ್ಕೊಂಡಿರ್ತಾಳ್ರಿ. ಮತ್ತು ನನ್ನ ಹತ್ರ ಸ್ವಲ್ಪ ಎಕ್ಸ್ಟ್ರಾ ಈಗ ಸೀರಿದು ಅದೆಲ್ಲ ಯಾರಾದ್ರೂ ಕ್ಯಾಶ್ ಕೊಟ್ಟಿರ್ತಾರಲ್ಲ, ಅದ 100 150 ಈ ಥರ ಎಲ್ಲ ಉಳಿದಿರ್ತೈತ್ಲ, ಅದನ್ನು ಈಗ ಕೊಡಾಕತ್ತೀನಿ ಇಟ್ಕೋರವ ಅಂತೇಳಿ. ಏನಾದರೂ ಸ್ವಲ್ಪ ಹಿಂಗತೆ ತರ್ಸೋದಿತ್ತಂದಾಗ ಒಳ್ಳೆಕಿನ ಕಡೆಯಿಂದ ಇಸ್ಕೊಂತೀನಿ ರೀ. ಇಸ್ಕೊಂಡಿನಂದ್ರೆ ಮತ್ತೆ ಒಳ್ಳೆಕಿ ಕೊಡ್ಬೇಕು ನಾನು. ಅದೊಂಥರ ನಂಗೆ ಸಾಲ ಕೊಟ್ಟಂಗೆ ಮಾಡ್ತಾಳೆ ನನ್ನ ಮಗಳು. ಹೌದಿಲ್ಲವ ಸ್ನೇಹ?
यायचं आता परत पुढं असंच येत आहे. आता दिली तर परत पुढं असंच येते वापरायला.
ನಿಂಗೆ ನಿಮ್ಮ ಪಪ್ಪನ ಕಡೆ ಇಸ್ಕೋಬೇಕವ.
हा? त्यांनी नाहीच म्हणतात.
ನಿಮ್ಮ ಪಪ್ಪನ ಕಡೆ ನಿಂಗ ಇಸ್ಕೋಬೇಕಿಲ್ಲ ಮತ್ತ. 10 ರೂಪಾಯಿ ಕೊಡಲ್ರಿ ಅವ್ರ ಮನ್ಯಾಗ. ಹ್ಞೂ, ಕೇಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ಗೆ ಎದಕ್ ಬೇಕಂತಾರ ಅವ್ರು. ಎಲ್ಲ ನಾನ ತಂದು ಕೊಡ್ತೀನಿ, ನಿಮ್ಗೆ ಯಾಕೆ ರೊಕ್ಕ ಬೇಕು ಅಂತ. ನಾವು ಕೇಳಕ್ ಹೋಗಲ್ರಿ.
मम्मी पिल्या
ನಮ್ಮ ನಮ್ಮ ಪಾಡಿಗೆ ಏನಾದ್ರು ಮಾಡಾಕ ಬಿಟ್ಬಿಟ್ಟಾರ ನಮ್ಗಷ್ಟೇ ಸಾಕು ಅನ್ಸುತ್ತೆ.
मम्मी, पैसे कशाला गोळा करायला माहितीये का?
ಅವ್ರಿಗೂ ಆ ಕಡೆ ಈ ಕಡೆ.
ते कुत्र्याचं बघत असतं बघ. ते एक लहान क्यूट कुत्रा असते तर ते घेताय मग उद्या.
ಸ್ವಲ್ಪ ನೀರ್ ಹಾಕ್ತೀನಿ ರೀ, ಅಂದ್ರೆ ಈಡಾಗ್ತಾವು. ಯಾವಾಗ ಆ್ಯಕ್ಚುಲಿ ಭಾಳ ನೀರು ಹಾಕಲ್ಲ ನಾನು. ಅವು ಹಾಳಿಗೆ ಅದು ಐಲಿ ಐಲಿ ಅಂಟ್ಕೊಂಡಿರ್ತೈತಲ್ಲ, ಹಂಗಾಗಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಕಲಸ್ಬಿಡ್ತೀನಿ. ಇವಾಗ ಚಹಾ ಮಾಡೋಣ. ಅದ್ರಕ್ಕ ಹಾಕ್ತೀನಿ, ಅದ್ರಕ್ಕ ಹಾಕಿ ಚಹಾ ಮಾಡ್ತೀನಿ. ಫ್ರೆಂಡ್ಸ, ಇಲ್ಲಿ ನೋಡ್ರಿ, ಮೈಸೂರು ಕ್ರೇಪ್ ಸಿಲ್ಕ್ನೊಳಗೆ ಏನದ ನೋಡ್ರಿ ಫ್ರೆಂಡ್ಸ. ಎರಡು ಸೀರೆ ಕೂಡ ಬುಕ್ ಆದವ್ರಿ. ಎರಡು ಪ್ಯಾಕ್ ಮಾಡತ್ತೀನಿ. ಒಬ್ಬರೇ ಎರಡು ಸೀರೆ ಬುಕ್ ಮಾಡ್ಯಾರ. ಹಂಗಾಗಿ ಒಂದೇ ಕ್ಯಾರಿ ಬ್ಯಾಗ್ದಾಗ ಎರಡು ಕುಂಡಿರ್ತಾವ ಅಂತ ನೋಡಕತ್ತೀನಿ. ಮೋಸ್ಟ್ಲಿ ಕುಂದಿರ್ತಾವ ಅಂತ ಅನ್ಕೋತೀನಿ. ದೊಡ್ಡ ಅದಾವ್ರಿ ಕ್ಯಾರಿ ಬ್ಯಾಗ, ಹಂಗಾಗಿ ಕುಂಡಿರ್ತಾವ, ಏನು ಟೆನ್ಷನ್ ಇಲ್ಲ. ಅಡ್ರೆಸ್ ಬರ್ದೆ, ಅಡ್ರೆಸ್ ನೀಟಾಗಿ ಬರಿಬೇಕ್ರಿ. ಅದ ನನಗೆ ಭಾಳ ಅಂದ್ರೆ ಭಾಳ ಟೆನ್ಷನ್ ಅನ್ನಂಗೆ ಆಗ್ಬಿಡ್ತೈತಿ. ಕರೆಕ್ಟಾಗಿನೇ ಕೊಟ್ಟಿರ್ತಾರೆ ಪಾಪ ಅವರು. ಅಂದ್ರೂ ಒಂದಕ್ಕೆ ಎರಡು ಸರಿ ಫೋನ್ ಮಾಡಿ ಕೇಳಿ ಕನ್ಫರ್ಮ್ ಮಾಡಿಕೊಂಡು ಮಾಡಬೇಕು. ಯಾಕಂದ್ರೆ ಅಡ್ಡಾಡಕ ನಮ್ಮ ಮನ್ಯಾಗೂ ನೋಡ್ತಿರಲ್ಲ, ಯಜಮಾನ್ರಿಗೆ ಎಷ್ಟು ಟೈಮ್ ಇರಲ್ಲ ಇರಲ್ಲ ಅಂತ ಹೇಳ್ತಿರ್ತಾರೆ ಅವರು. ಸೊ ಹಾಗಾಗಿ ಸುಮ್ಮನೆ ಅವ್ರಿಗೂ ಯಾಕೆ ಕೆಲ್ಸಿಗೆ ಹಚ್ಚೋದು, ನನ್ನ ಸಂಬಂಧ ಅವರು ಮತ್ತು ಟೈಮ್ ತಗೊಂಡು ನೋಡ್ಕೊತ ಬರೋದು, ಮತ್ತು ನನ್ನಿಂದ ಅವರಿಗೆ ಬೈಸ್ಕೋಬಾರ್ದಲ್ಲ ಅಂಗಡಿಯಾಗ ಯಜಮಾನ್ರು. ಸೊ ಹಾಗಾಗಿ ನಾನು ರಿಸ್ಕ್ ತೊಗೊಳಕ್ಕೆ ಇಷ್ಟಪಡಂಗಿಲ್ಲ. ಪಾಪ ಈ ಸೀರೆ ಆರ್ಡರ್ ಮಾಡ್ದಾರ ಆಂಟಿ ಮಾಡ್ಯಾರಿ, ಬಟ್ ಅಂಕಲ್ ಅವ್ರು ರಿಸೀವ್ ಮಾಡಿದ್ರು ಫೋನ. ಮತ್ತು ಅವ್ರಿಗೆ ಕರೆಕ್ಟಾಗಿ ಕೇಳ್ಕೊಂಡು ಎಲ್ಲ ಬರ್ತೀನಿ ನೋಡ್ರಿ. ಸಾಂಬಾರ್ ಬಂದ್ ಮಾಡಿ. ಸೊ ಇದು ಕೆಲಸ ಮುಗೀತು ನೋಡ್ರಿ.
सेकंड तसं मुडपली आता.
ಏನು ಕ್ಯಾರಿ ಬ್ಯಾಗ್ ದೊಡ್ಡ ಅದಾವ, ಇಂಥವು ಸಣ್ಣ ಯಾರು ತರ್ಬೇಕು ಸ್ನೇಹ? ಸಣ್ಣ ಇನ್ನೊಂದ್ ಸ್ವಲ್ಪ ತರ್ಬೇಕು, ಯಾಕಂದ್ರೆ ಸಿಂಗಲ್ ಸಿಂಗಲ್ ಸೀರೆ ಆರ್ಡರ್ ಮಾಡಿದ್ರಂದ್ರ ಇದು ಆಗುತ್ತೆ.
ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ ರೀ. ನಾಳೆ ಸೋಮವಾರ ಯಜಮಾನ್ರು. ಪಿಲ್ಯ, ಕತ್ರಿ ಕೊಡಪ್ಪಾಜಿ.
केली सोड.
ಅಂದ್ರು ಕೊಡಪ್ಪಾಜಿ ಇನ್ನೊಂದು ಕತ್ರಿ.
दे म्हणा.
ಚಂದ ಪ್ಯಾಕ್ ಮಾಡ್ಬೇಕು ನೋಡ್ರಿ, ಇದ ಮೇನ್. ನಾನೀಗ ಬೇರೆ ಕಡೆಯಿಂದ ಎಲ್ಲ ತರಿಸಿರ್ತೀನಲ್ಲ. ಕತ್ರಿ ಎಲ್ಲೈತಿ? ಎಲ್ಲೈತಿ? ಅಯ್ಯೋ. ಇಲ್ಲೇ ಇಟ್ಟು ಇದು ಮಾಡತ್ತೀನಿ. ಒಂದೊಂದ್ ಕಡೆ ಪ್ರೊಫೆಷನಲ್ ಅವೈಲೇಬಲ್ ಇರಲ್ರಿ, ಹಾಗಾಗಿ ಪೋಸ್ಟಿಗೆ ಹಾಕ್ಬೇಕಾಗ್ತೈತಿ. ಅಂದ್ರೆ ಈಗ ನಾಲ್ಕು ನನ್ನ ಫೋಟೋ ಹಿಂಗೆ ಹಾಕಿದ್ನಲ್ಲ, ಅವ್ರು ನಾಲ್ಕು ಬೇಕಂತ ಹೇಳ್ಯಾರ, ಅವ್ರದ್ದೇನೋ ಫಂಕ್ಷನ್ ಐತಂತ. ಸೊ ನಾಳೆಗೆ ಅಮೌಂಟ್ ಹಾಕಿದ್ಮ್ಯಾಗ ನಿಮ್ಗೆ ಸೀರೆ ಫಿಕ್ಸ್ ರೀ. ಇಲ್ಲಿ ಕ್ಯಾರಿಗರು ತೋರಿಸ್ಲಿಲ್ಲ ಅಂತ ಕೇಳೀನಿ, ತೋರಿಸ್ಬೇಡ್ರಿ ಅಂತೇಳಿ ಕಡ್ಡಾಯವಾಗಿ ಹೇಳ್ಯಾರ. ಅಮೌಂಟ ಒಂದೊಂದ್ಸರಿ ಫೋನ್ ಪೇದು ಪ್ರಾಬ್ಲಮ್ ಇರ್ತಾವಲ್ಲ, ಹಾಗಾಗಿ ನಾಲ್ಕು ಸೀರೆ ಆಲ್ರೆಡಿ ಬುಕ್ ಆದಂಗ ನೋಡ್ರಿ. ಏನಮ್ಮ ಏನು? ಹೇ, ಹುಡುಗಿಯರ್ ತಕೊಂತಿ, ಹುಡುಗಿಯರ್ದು ವಾಚ್ ತಕೊಂತಿ, ಪಪ್ಪ ಕಡೆಯಿಂದ ತಗೋ, ಹುಡುಗರ್ದು ವಾಚ್ ತಂದು ಕೊಡು ಪಪ್ಪ ಅನ್ನು. ಸೃಷ್ಟಿ ಮಾನಿ ಬಿಟ್ಟು ಹೋಗ್ಯಾಳ್ರಿ ವಾಚ, ಈಗ ಅದು ಬೇಕಂತ ಕಾಡಾಕತ್ತಾನ ಈಕಿಗೆ ಹಾಕೋತಾನಂತವ. ಹಂಗೆ ಹುಡುಗಿಯರ್ದು ಹಾಕೋಬಾರ್ದು. ಸಾಲಾಗೆಲ್ಲ ಏನಂತಾರೆ ಪೊರ್ಗಳು, ಏ ಪಿಲ್ಯ ಏನು ಪೊರ್ಗಿಚ ಗಾಲೂನ್ ಅಲ್ಲೈತೆ, ಸೇಮ್ ಸೇಮ್. ಸಂಧ್ಯಾಕಾಳ ಆನಂದೈತೆ ಪಪ್ಪ. ಓ, ನೀವೊಂದು ವಾಚ್ ತಂದು ಕೊಡ್ರಿ ಸಂಜೆ ಮಾಡಿ. ಆ ಓ, ಅವನಿಗೊಂದು ವಾಚ್ ತಂದು ಸಂಜೆ ಮಾಡಿ ತಂದು ಕೊಡ್ರಿ. ಅದು ಬಂದ್ ಮಾಡಿದ್ರಿ ಆವಾಜ. ಯಪ್ಪ, ಇವ್ರಿಗೆ ಹೇಳೋದ್ಕಿನ್ನ ನಾನ ಬಂದ್ ಮಾಡೋದು ಲೇಸ. ಬೇರೆ ಮ್ಯೂಸಿಕ್ ಆ್ಯಡ್ ಆದ್ರೆ ಕಾಪಿರೈಟ್ ಬೀಳ್ತೈತ್ರಿ, ಅದಕ್ಕೆ ನಾ ಬಡ್ಕೋತೀನಿ. ಏನು ಮಾಡೋದ್ರಿ, ನಮ್ದಕ್ಕೆ ನಾವ ಬಡ್ಕೋಬೇಕ್ರಿ, ಯಾರಂದ್ರೆ ಯಾರು ನಮ್ದಕ್ಕೆ ಇದು ಮಾಡಂಗಿಲ್ಲ. ಸೊ ಇರಲಿ ಫ್ರೆಂಡ್ಸ, ಇವಾಗ ನೋಡ್ರಿ, ಇವತ್ತು ಸ್ವಲ್ಪ ಬಿಸಿಲು ಹೊರಪದಂಗೆ ಆಗೈತ್ರಿ. ಹಂಗಾಗಿ ಈಗ ದಸರಾ ಹಬ್ಬ ನೋಡ್ರಿ ಫ್ರೆಂಡ್ಸ, ಸ್ವಲ್ಪ ಹಾಸ್ಗೆ ಎಷ್ಟಾಗುತ್ತೆ ಭಾಳ ಕಷ್ಟ, ಇನ್ನೂ ಸ್ಟಾಕ್ ಬಿದ್ದುಬಿಟ್ಟವ್ರಿ ಹೋಗ್ಯವ ಹಾಸ್ಗಿಗಳು. ಅಂದ್ರೆ ಸ್ನೇಹನ್ ಉಡ್ದಟ್ಟಿಯಿಂದ ಹಿಡ್ಕೊಂಡು ಹಾಸಿಗೆಗಳು ಬಿದ್ದಾವ್ರಿ. ಹಿಂಗೆಲ್ಲರೂ ಬಂದು ಹೋಗಿ ಯೂಸ್ ಮಾಡಿದ ಹಾಸಿಗೆ ಹಂಗೆ ಇಡಕ್ಕೆ ಒಲ್ಲೆ ಅನಿಸ್ತೈತಿ ನನಗೆ. ವಜನೆ ಎತ್ತಿದ್ರೆ ನಾನು ಮತ್ತೆ ನೆಕ್ಸ್ಟ್ ಡೇ ಹಾಸ್ಪಿಟಲ್ಗೆ ಹೋಗ್ಬೇಕು, ಆಗಂಗಿಲ್ಲ. ವೇಟ್ ಅದು ಏನು ಎತ್ತಬೇಡ ಅಂತ ಹೇಳ್ಬಿಟ್ಟಾರೆ ನನಗಂತೂ ಮೇಡಮ್ ಅವರು. ಯಾಕಂದ್ರೆ ನಂಗೆ ಹೊಟ್ಟಿದ PCOD plus ಗರ್ಭಕೋಶದ ಬಾವು ಬರೋದು ಈ ಥರ ಎಲ್ಲ ಆಗ್ತಾವಲ್ಲ, ಅದಕ್ಕಂತೇಳಿ ಏನೋ ಆ ಥರ ಮಾಡ್ತೀನಿ, ಎಕ್ಕರ್ಲಾಡಿ ಮತ್ತು ಗೋಳಾಡ್ತೀನಿ. ಹಂಗಾಗಿ ಬೇಡ ಬೇಡ, ಮುಕ್ಕೊಂಡ್ರೆ ಯಾರು ನಮ್ಗೆ ಕೇರ್ ಮಾಡೋರು ಇರಂಗಿಲ್ಲ ರೀ ಫ್ರೆಂಡ್ಸ್. ನಾವು ಸಂಸಾರ ಸತಿ ಬಡ್ದಾಡ್ತೀವಿ ಕರೆ, ಸ್ಟ್ರಗಲ್ ಮಾಡ್ತೀವಿ, ಮೈ ಮ್ಯಾಗ ತೊಗೊಂಡು ಕೆಲಸ ಮಾಡ್ತೀವಿ, ನಮ್ಮದು ಅಂತೇಳಿ ಬಡ್ದಾಡ್ತೀವಿ. ಆದರೂ ನಾವು ಬಿದ್ರೂ ನಮಗೆ ನಾವೇ ಕೇರ್ ಮಾಡ್ಕೋಬೇಕು. ಹಂಗಾಗಿ ಎಷ್ಟಾಗುತ್ತೆ ಅಷ್ಟು ಯಾರೇ ಇರಲಕ್ಕ, ಸಣ್ಣವ್ರು ಇರಲಿ, ದೊಡ್ಡವ್ರು ಇರಲಿ, ವಯಸ್ಸಾದವ್ರು ಇರಲಿ, ಯಾರೇ ಇರ್ಲಕ್ಕ, ನಮ್ಮ ಜೀವನನ ನಾವು ಆದಷ್ಟು ಕಾಯ್ಕೊಳೋದು ಭಾಳ ಉತ್ತಮ ಅಂತ ಹೇಳ್ತೀನಿ ನೋಡಿರಿ ಫ್ರೆಂಡ್ಸ್. ಯಾಕಂದ್ರೆ ಎಲ್ಲನೂ ಇಲ್ಲಾಂದ್ರೆ ರೊಕ್ಕ ಕೊಡ್ಬೋದು ಯಾರಾದರೂ, ಆರೋಗ್ಯ ಇಲ್ಲ ಅಂತಂದ್ರೆ ಯಾರ ಕಡೆಯಿಂದ ಇಸ್ಕೊಳಕ್ಕಾಗಂಗಿಲ್ಲ. ಅದನ್ನು ನಾವ ಕಾಪಾಡ್ಕೊಳೋದು ಬೆಸ್ಟ್ ಅಂತ ಹೇಳ್ತೀನಿ. ತಪ್ಪಿದ್ರೆ ಕ್ಷಮೆ ಇರಲಿ. ಇವು ಇಷ್ಟು ಹಾಸ್ಗೆ, ಎರಡು, ಮೂರು, ನಾಲ್ಕು, ಇಷ್ಟು ಹಾಸ್ಗೆ ಹಿಂಡಿ ಹಾಕೋತನ ನಮ್ಮ ಯಜಮಾನ್ ಅಪ್ಪಂದು ಒಟ್ಟು ಗರಿತಾರಂದ್ರೆ ಅಟ್ಟು ಒಟ್ಟು ಗರಿತಾರೆ ರೀ. ಅವ್ರಿಗೆ ಹೇಳೋಕ್ಕಿನ್ನ ಒಮ್ಮೆ ನಾನೇ ಮಾಡಿದ್ರೆ ಲೇಸ್ ಅನ್ನಂಗೆ ಅನಿಸ್ಬಿಡ್ತೈತಿ, ಆದ್ರೆ ಮಾಡೋಕ್ಕಾಗಲ್ಲ. ಇನ್ನೇ ಹೇಳಿದ್ನಲ್ಲ ಅದೇ ಪ್ರಾಬ್ಲಮ್ಮ. ಏನಿಲ್ಲ ರೀ, ಅಲ್ಲಿ ಹಳ್ಳಿ ಊರಾಗಾರ ದಬ ದಬ ಆ ಕಡೊಬ್ರು ಈ ಕಡೊಬ್ರು ನಿಂತು ಬಡಿದಾರ ಬಡಿತಾರೆ. ಇಲ್ಲಿ ಏನಿಲ್ಲ ರೀ, ಬುಟ್ಟೆ ನೀರು ಬಿಟ್ಟು ಸ್ವಲ್ಪ ಸಾಬೂನು ಪುಡಿ ಹಾಕಿ ಕಾಲಿನ ತುಳಿದು ಒಂದೆರಡು ಸರಿ ಹೊಲಸು ನೀರನ್ನು ಚೆಲ್ಲಿ ಆಮೇಲೆ ಸ್ವಲ್ಪ ಹಿಂಡಿಡೋದು. ನೀರು ಎಲ್ಲ ಈಗ ನೀರು ಇಳ್ದಾವ್ರಿ, ಇವನ್ನ ಸ್ವಲ್ಪ ಮೇಲ್ಗಡೆ ಹೋಗಿ ಹಾಕಿ ಬಂದುಬಿಡ್ತೇವೆ ಬಿಡ್ಬೇಕು. ಇವತ್ತು ಸ್ವಲ್ಪ ಹೊರಪೈತೆ ಅಂತೇಳಿ ಒಮ್ಮೆ ಹಿಂಡಿ ಬಿಡ್ರಿ, ಮತ್ತೆ ಹೇಳಕ್ಕೆ ಬರಲ್ಲ ಈ ಮಳೆ. ಹಾಗಾಗಿ ದಿನ ಒಂದು ಸ್ವಲ್ಪ ನಾಲ್ಕು ನಾಲ್ಕು ಆದ್ರೂ ಹಿಂಡಿದ್ರೆ ಅಷ್ಟೇ ಹಳುವು ಆತಾವ್ರಿ. ಅಮಾಸಿ ಒಳಗೆಲ್ಲ ಮಾಡ್ಕೋಬೇಕಲ್ಲ. ಚಪಾತಿ ಮಾಡೀನಿ ರೀ ಫ್ರೆಂಡ್ಸ್, ಮಧ್ಯಾಹ್ನಕ್ಕೂ ಒಮ್ಮೆ ಮಾಡಿಬಿಟ್ಟಿನಿ ಚಪಾತಿ ಇವತ್ತು. ಹಂಗನೇ ಪಲ್ಯ ಮಾಡೀನಿ ರೀ, ಬಟಾಟಿ ಪಲ್ಯ. ಪಲ್ಯ ಚಪಾತಿ ಆಗೈತಿ. ಇವತ್ತು ನಾಷ್ಟ ಮಾಡಿಲ್ರಿ, ಸೋಮವಾರ ಇವತ್ತು. ಯಜಮಾನ್ರು ಅಂಗಡಿ ಸೂಟಿ, ಹಂಗಾಗಿ ಆರಾಮ್ಶಿರಿ ಒಂದು ಸ್ವಲ್ಪ ಮಕ್ಕೊಂಡಾರ. ಮಕ್ಕಳದು ಬುತ್ತಿ ಕಟ್ಟಿ ಇಟ್ಟೆಗ ಅವರು ಒಂದೊಂದು ಬಿಸಿ ಚಪಾತಿನ ಊಟ ಮಾಡಿದರು. ಪಿಲ್ಲು ಅಂತೂ ತುಪ್ಪ ಸಕ್ಕರೆ ಊಟ ಮಾಡಿದೇನೆ ರೀ. ಸ್ನೇಹ ತುಪ್ಪ ಅಂದ್ರೆ ನಾಯಕತ್ತಾಳ ಆಕಿ, ಹಂಗಾಗಿ ಆಕಿ ಶೇಂಗಾ ಚಟ್ನಿ ತುಪ್ಪ ರೋಲ್ ಮಾಡಿಕೊಡ್ತೀನಿ ಇಬ್ಬರಿಗೆ, ಎರಡು ಚಪಾತಿ ಉಂಡ್ರು. ರಾತ್ರಿ ಸಾಂಬಾರು ಇದು. ರಾತ್ರಿ ಮಾಡಿಟ್ಟಾಗ ಉಣ್ಲಿಕ್ಕೆ ಬಲ್ಲ ಹೊತ್ತು, ಮಾಡ್ಲಾರ್ದಾಗ ಹಶು ಆತಿರ್ತೈತಿ ಗಂಡು ಮಕ್ಳಿಗೆ. ನಿಮ್ಮ ಮನೆಗೂ ಹಿಂಗ ಅನ್ನೋ ಕಮೆಂಟ್ಸ್ ಮಾಡಿ ಹೇಳ್ರಿ. ನೈಟ್ ಅನ್ನ ಶೇಂಗಾ ಸಾರು ಚಪಾತಿ ಮಾಡೀನಿ ರೀ. ಸೊ ಹೊರಗಡೆ ದೋಸ್ತರ ಜೊತೆ ಊಟ ಮಾಡಿ ಬಂದಾರಂತ ಹೇಳೂನು ಹೇಳಿಲ್ಲ. ಮನೆಗೆ ಬರೋಣ ಈಗ ಎಕ್ಸ್ಟ್ರಾ ಮಾಡಿಟ್ರು ಜಿಗಿ ಆಗಿಬಿಡ್ತಾವೆ ಲಗುಟ್ ಚಪಾತಿ. ನೋಡ್ರಿ, ನೈಟ್ ಅವ್ರ ಸಂಬಂಧ ಎರಡು ಚಪಾತಿ ಇಟ್ಟಿದ್ದೆ, ಅನ್ನ ಸಾರು ಇತ್ತು. ಉಣ್ತಾರಂತ ಹೇಳ್ಬಿಟ್ರೆ ಉಣಲ್ಲ, ಉಣಲ್ ಬಿಡು, ಮತ್ತು ಎಲ್ಲರೂ ಒಮ್ಮೊಮ್ಮೆ ತಿಂದಿರ್ತಾರೆ ಅಂತೇಳಿ ಏನಾದರೂ ಸ್ವಲ್ಪ ಇದ್ದಿದ್ರಾಗೆ ಮಾಡಿಟ್ನಿ ಅಂದ್ರೆ ಇದನ್ನೇ ಹಾಕ್ಕೊಂಡು ಅದನ್ನೇ ಹಾಕ್ಬಿಟ್ಟು ಕಿರಿಕಿರಿ ಅಂದ್ರೆ ಕಿರಿಕಿರಿ. ಏನು ಮಾಡ್ತೀರಿ ನಿಮ್ಮ ಮನ್ಯಾಗ ಹಿಂಗೆ ಅನ್ನೋ ಗಂಡು ಮಕ್ಳು ಕಮೆಂಟ್ ಮಾಡಿ ಹೇಳ್ರಿ. ಈಗ ಹಂಚು ಬಿಸಿ ಐತ್ಲ, ಹಂಗಾಗಿ ಹಾಲಿನ ಬೊಗಣಿ ಅದ್ರೊಳಗೆ ಇಟ್ಟೀನಿ. ಡೈರೆಕ್ಟ್ ಚಪಾತಿ ಪಲ್ಯನೇ ಮಾಡೇನಿ ರೀ ಇವತ್ತು. ಯಜಮಾನ್ರಿ ನಾಷ್ಟನೇ ಬೇಕು ಇವತ್ತು. ಹೆಂಗೂ ಮಕ್ಳು ಮನ್ಯಾಗ ಅದಾರ, ಮತ್ತು ಅದು ಸ್ವಲ್ಪ ಹಸಿದೆಲ್ಲ ನೆನೆ ಇಟ್ಟು ಇವತ್ತು ಸ್ವಲ್ಪ ಧೂಳು ಹೊಡ್ಕೋಬೇಕು. ಮ್ಯಾಲೆ ಮ್ಯಾಲೆದೆಲ್ಲ ನಂಗೆ ಬರಂಗಿಲ್ಲ ರೀ. ಇವತ್ತು ಅದಾರ ನಮ್ಮ ಮನೆ ಕೆಲಸ ನಮ್ಗೆ ಅವ್ರ ಗಂಡು ಮಕ್ಕಳು ಅವರ ಮಾಡಬೇಕು. ಆದ್ರೂ ಅವ್ರ ಕಡೆಯಿಂದ ಏನಾದ್ರು ಮಾಡ್ಕೋಬೇಕಂದ್ರೆ ಒಂದು ಉಪಕಾರಕ್ಕೆ ಮಾಡ್ತಾರೇನೋ, ನನ್ನ ಉಪಕಾರಕ್ಕೆ ಮಾಡ್ತಾರೇನೋ ನಂಗೆ ಆ್ಯಕ್ಟಿಂಗ್ ಮಾಡಿಬಿಡ್ತಾರೆ ನಮ್ಮ ಯಜಮಾನ್ರು. ಯಾಕಂದ್ರೆ ಈಗ ಇದೆಲ್ಲ ಒಂದು ಸ್ವಲ್ಪ ನಮ್ಗೆ ಆಲಾರ್ದನ್ನ ಅವ್ರು ಮಾಡ್ಕೊಡೋದು ಕರ್ತವ್ಯ ಇರ್ತೈತಿ. ಯಾಕಂದ್ರೆ ಹೆಣ್ಮಕ್ಳು ಅಂದ್ರೆ ನಾವ ಎಲ್ಲ ಗುತ್ತಿಗೆ ಇಟ್ಕೊಂಡಿರಲ್ಲ ಮನೆ ಕೆಲಸನ. ಗಂಡ್ಮಕ್ಳು ಅಂದ್ರೆ ಒಂದು ಸ್ವಲ್ಪ ಇಂಥ ಹಬ್ಬ ಟೈಮ್ದಾಗ ಸ್ವಲ್ಪ ಜೀಡಿ ಆದರೂ ಕೂಡ ಹೊಡ್ಕೊಡ್ಬೇಕು. ಮ್ಯಾಗಿನೆಲ್ಲ ಸ್ವಲ್ಪ ವಜ್ಜೆ ಅದಾವ್ರಿ, ಅಲ್ಲೆಲ್ಲ ನೋಡ್ತಿರ್ಬೋದು ನೀವು ಜರ್ಮನಿ ಡಬ್ಬಿಗಳು. ವಾಸರಿ ಸ್ನೇಹ ಮ್ಯಾಗ ಹತ್ತಿ ನಾ ಕುರ್ಚಿ ಮ್ಯಾಗ ನಿಂತು ಆಕೆ ಒಂದೊಂದು ಕೊಟ್ಟು ಬಿಡ್ರಿ, ನಾ ತಳಗ ಹಂಗೆ ಇಳಿದು ಇಳಿದು ಹೆಂಗೆ ಇದಾಗ್ಬಿಟ್ಟೈತೆ ನಂದು ಹೊಟ್ಟೆ ಇದು ಆಗ್ಬಿಟ್ಟಿತ್ತು. ಹಾಗಾಗಿ ಅವೆಲ್ಲ ಸ್ವಲ್ಪ ಬಾಂಡೆಗಳು ಅದೆಲ್ಲ ವಜ್ಜೆ ಅದಾವೆ ರೀ. ಅವರೆಲ್ಲ ನಿಂತು ನಿಂತು ಕೊಟ್ರೆ ಹಂಗೆ ಸ್ವಲ್ಪ ಹೆಂಗಾರು ಮಾಡ್ಕೊಳ್ಬೋದು. ಅವೆಲ್ಲ ಸ್ವಲ್ಪ ಕಸ ಹುಡ್ಕೋಬೇಕ್ರಿ ಫ್ರೆಂಡ್ಸ್. ಅದನ್ನೆಲ್ಲ ಸ್ವಲ್ಪ ಕುರ್ಚಿ ಮೇಲೆ ನಿಂತ ಅವ್ರು ಹೈಟ್ ಅದಾರ, ಕೈ ನಿಲುಕ್ತೈತಿ. ಜೀಡಿ ಏನು ಬಿಡ್ರಿ, ಅದು ಊದನ್ ತೊಗೊಂಡು ನಾನು ಹುಡ್ಕೋತೀನಿ. ಅಂದ್ರೆ ಇವೆಲ್ಲ ಅದೆಲ್ಲ ಜವಾರಿ ಮ್ಯಾಗಿನ ಅವೆಲ್ಲ ಮಾಡ್ಕೋಬೇಕಾ. ತಳಗಿಂದೇನು ಆರಾಮ್ಸೆ ಮಾಡ್ಕೋತೀನಿ ಮಕ್ಕಳದು ಎಲ್ಲ ಮಾಡಿಕೊಂಡು. ಅದ್ರಾಗ ಯೂಟ್ಯೂಬ್ ಕೆಲಸ ಮತ್ತು ಇವಾಗ ಕಸ್ಟಮರು ಯಾವಾಗ ಫೋನ್ ಮಾಡ್ತಾರೆ, ಯಾವಾಗ ಸೀರೆ ತೋರ್ಸಂತಾರೆ ಹೇಳಕ್ಕೆ ಬರೋಂಗಿಲ್ಲ. ಹಂಗಾಗಿ ಅದು ಇದ್ದಿದ್ದು ಇದ್ದಂಗೆ ಬಿಟ್ಟು ಮತ್ತು ನಾನು ಅವರು ಟೈಮಿಗೆ ನಾನು ವ್ಯಾಲ್ಯೂ ಕೊಡ್ಬೇಕಾಗ್ತೈತಿ ಸೀರೆ ಸಂಬಂಧ. ಹಬ್ಬ ಸನಿ ಬರ್ತೈತಿ, ಪಟ ಪಟ ಆರ್ಡ್ರ್ ಬಂದು ಅಂದ್ರೆ ಮತ್ತು ಹೊಸ ಸ್ಟಾಕು ತರಿಸ್ಬೋದು. ಸೀರೆ ನನಗೆ ಸೇಲ್ ಆಗ್ತಾಯಿದ್ರೆ ನನಗೂ ಒಂದು ಹುರುಪು ಬರ್ತೈತಿ. ಹಾಗಾಗಿ ಸ್ವಲ್ಪ ಆ್ಯಕ್ಟಿವ್ ಆಗಿ ಅದ್ರ ಜೊತೆಗೂ ಇರ್ಬೇಕು, ಯೂಟ್ಯೂಬ್ ಕೆಲಸ ಮಾಡ್ಬೇಕು, ಮನೆ ಕೆಲಸ ಮಾಡ್ಬೇಕು, ಮಕ್ಳದ್ದು ಹೋಮ್ವರ್ಕ್ ನೋಡ್ಕೋಬೇಕಾ, ಎಲ್ಲ ವಜ್ಜೆ ಐತಿ. ಏನು ಮಾಡ್ಬೇಕು, ಹೆಣ್ಮಕ್ಳು ಎಲ್ಲಾನು ಮಾಡ್ತೀವಿ ಅಂದ್ರೂ ಮತ್ತೊಂದು ಬಾತ್ ಬರ್ತಾ ಅಯ್ಯ ಮನ್ಯಾಗ ಇರ್ತೀರಿ, ಏನು ನಿಮ್ದೇನು ಕೆಲಸ ಐತೆ ಅಂತೇಳಿ. ಹೆಣ್ಮಕ್ಳು ಒಂದಿನ ಮಕ್ಕೊಳ್ರಿ, ಎಲ್ಲ ಅವಾಗ ಗೊತ್ತಾಗುತ್ತೆ ಹೆಣ್ಮಕ್ಳದ್ದು ಬೆಲೆ ಏನನ್ನೋದು. ಆದರೂ ಕೆಲವು ಗಂಡು ಮಕ್ಳಿಗೆ ಹೆಣ್ಮಕ್ಳು ಏನೇ ಮಾಡಿದ್ರು ಅವರೊಂದು ಗುಡ್ಡನೇ ಎತ್ತಿ ಬಾಜುಕಿಟ್ರು ಅದು ಕಾಣಿಸಂಗಿಲ್ಲ. ಎಲ್ಲರೂ ಒಂದು ಸಣ್ಣ ಹಳ್ಳು ಬಿದ್ದೈತನ ಅದು ಹುಡ್ಕ್ಯಾಡ್ತಿರ್ತಾರೆ. ಅಂಥ ಗಂಡಸರು ಅದಾರ, ಏನು ಮಾಡೋಕ್ಕಾಗಲ್ಲ. ಹೆಣ್ಮಕ್ಳಿಗೆ ಎಲ್ಲನೂ ಚಲೋ ಪಡ್ಕೊಂಬರ್ಬೇಕಪ್ಪ ಅಂದ್ರೆ ಪರಮಾತ್ಮನ ಹತ್ರ ಭಾಳ ತನ ನಿಂತು ವೇಟ್ ಮಾಡಿ ನಮ್ಗೆ ಬೇಕಂದಿದ್ದು ಬೇಕಾ ಅಂದು ದೇವ್ರ ಅಸ್ತು ಅಂದ್ಮ್ಯಾಗ ಕೆಲವು ಹೆಣ್ಮಕ್ಳು ಬಂದ್ರೆ, ಇನ್ನು ಕೆಲವು ಹೆಣ್ಮಕ್ಳು ಅಸ್ತು ಅನ್ನೋಕ್ಕಿಂತ ಮುಂಚೆಗೆ ಓಡಿ ಬಂದುಬಿಟ್ಟಿರ್ತೀವಿ ನಮ್ಮಂಥವ್ರು. ಹಾಗಾಗಿ ಯಾವುದಕ್ಕೆ ಇರಲಕ್ಕ ಗಟ್ಟಿ ಆಗಬೇಕು, ಗಟ್ಟಿ ಆಗ್ಲಿಕ್ಕಂದ್ರೆ ದೇವ್ರು ಭೇಟಿಯಾಗಂಗಿಲ್ಲ. ಹಾಗಾಗಿ ನಮ್ಮ ತಾಯಿ ನಮ್ಗೆ ಅದೇ ಹೇಳ್ತಾಳೆ, ನಾವು ಅದನ್ನೇ ಪಾಲಿಸ್ಕೊಂತ ಬಂದೀವಿ. ಯಾವುದಕ್ಕೂ ಕೂಡ ಕೆಲವು ಸಲ ನೋವು ಆಗ್ತದ, ಮನ್ಸಿಗೆ ಹರ್ಟ್ ಆಗ್ತದ, ಅಂದ್ರೂ ಮುಂದೆ ಸಾಗಿಸ್ಬೇಕಲ್ಲ, ಸಾಗಿಸ್ಲಿಕ್ಕೆ ನಡೆಯಂಗಿಲ್ಲ. ಹಾಗಾಗಿ ಇಷ್ಟು ಸ್ಮೈಲ್ ಕೊಟ್ಕೊತ ಎಲ್ಲನೂ ನಿಭಾಯಿಸ್ಬೇಕು ನೋಡ್ರಿ. ತುಂಬ ಮನಸ್ಸಿನ ನೋವು ಇದ್ಕೊಂಡು ಎಷ್ಟೋ ಜನ ಕಷ್ಟಪಟ್ಕೊಂಡು ಹೊರಗಡೆ ನಗುಮುಖ ಇಟ್ಕೊಂಡು ಒಳಗಡೆ ಅವ್ರದ್ದೇ ಆದಂಥ ಒಂದು ಖಿನ್ನತೆಗೊಳಪಟ್ಟು ಎಷ್ಟೋ ಮಾನಸಿಕವಾಗಿ ಕುಗ್ಗಿ ಆದ್ರೂ ಕೂಡ ಈ ಪ್ರಪಂಚಕ್ಕೆ ನಗುಮುಖ ಇಟ್ಕೊಂಡು ಒಂದು ಸಂಸಾರ ಜವಾಬ್ದಾರಿ ನೀಗಿಸ್ತಾರಪ್ಪ ಅಂದ್ರೆ ಆ ಹೆಣ್ಮಕ್ಳಿಗೆ ನನ್ನ ಕಡೆಯಿಂದ ಸೆಲ್ವಿಟ್ಟು ರಾಯರು ಅವರಿಗೆ ಒಳ್ಳೇದು ಮಾಡಲಿ, ಅವ್ರು ಏನೇ ಕಷ್ಟ ಇದ್ರೂ ಕೂಡ ಅದನ್ನು ಪರಿಹಾರ ಮಾಡಲಿ ಅಂತೇಳಿ ನಾನು ರಾಯರ ಹತ್ರ ಕೇಳ್ಕೊತೀನಿ. ಸೊ ಫ್ರೆಂಡ್ಸ, ಇದನ್ನ ನೋಡ್ರಿ, ನಮ್ಮ ಯಜಮಾನ್ರಿ ಬೇರೆ ಕಡೆ ಕೆಲಸ ಐತಂತ ಹೋದರು. ಸೀರೆ ಪಾರ್ಸಲ ನಾನೇ ಮಾಡೋಕೆ ಹೋದೆ. ಆ್ಯಕ್ಚುಲಿ ಅದು ಸ್ವಲ್ಪ ದೂರ ಇತ್ತು, ನಮ್ಮ ಏರಿಯಾದಾಗ ಇಲ್ಲ ಅಂತ ಅಂದ್ರು ಯಜಮಾನ್ರು, ಅವ್ರಿಗೆ ಗೊತ್ತಿರಲಿಲ್ಲ. ಸೊ ಫ್ರೆಂಡ್ಸ, ಮತ್ತೆ ಇಲ್ಲಿ ಕುಂಬಾರಿ ಅಂತಾರೆ ಇಲ್ಲಿ. ಸೊ ಅಲ್ಲಿ ಬಂದು ನಾನು ಪೋಸ್ಟ್ ಹಾಕಕ್ಕೆ ಬಂದೀನಿ ರೀ. ಯಜಮಾನ್ರ ಜೊತೆಗೆ 2 ಸಾರಿ ಬಂದಿದ್ದೆ ನಾನು ಗಾಡಿ ಮ್ಯಾಗ, ಅಂದಾಜಿನ ಮ್ಯಾಗೆ ಬಂದೆ. ರಿಕ್ಷಾಕ್ಕೆ ಹೋದ್ರೆ ಹೋಗಾಗ 50, ಬರಾಗ 50, ಎಲ್ಲಿ 100 ರೂಪಾಯಿ ಹಾಕ್ಲಿ, ಅದ 100 ರೂಪಾಯಿ ಸಂಬಂಧ ಬಡ್ದಾಡಕತ್ತೀನಿ ಇಷ್ಟೆಲ್ಲ. ಹಾಗಾಗಿ.
ಮತ್ತು ಲೇಟ್ ಆದ್ರೆ ಇದಾಗುತ್ತಂತೇಳಿ ಪೋಸ್ಟಿಗೆ ಬಂದೀನಿ ರೀ. ಒಂದು ಸರಿ ಅಂದ್ರೆ ಒಂದು ಕಡೆ ಮಿಸ್ ಮಾಡ್ಕೊಂಬಿಟ್ಟೆ ದಾರಿನ. ಅಂದರೆ ಕೇಳಿದೆ, ಈ ಕಡೆ ಹೋಗ್ರಿ ಅಂತಂದ್ರೆ ಮತ್ತೆ ಬಂದೆ. ಕೊನೆಗೂ ಪೋಸ್ಟ್ ಆಫೀಸ್ ಹತ್ರ ಬಂದೆ ನೋಡ್ರಿ ಫ್ರೆಂಡ್ಸ. ಇಲ್ಲಿ ಬಂದೆ ನೋಡ್ರಿ. ಇದು ಕುಂಬಾರಿ ಅಂತಾರೆ. ಇಲ್ಲೇ ಪೆಟ್ರೋಲ್ ಬಂಕ್ ಅದೆಲ್ಲನೂ ಕೂಡ ಐತಿ. ಡೈರೆಕ್ಟಾಗಿ ಬರೋದು ಮತ್ತು ಗಾಡಿ ಮೇಲೆ ಬರೋದು ಒಂದೊಂದು ಸರಿ ಫರಕ್ ಬೀಳ್ತದೆ ನೋಡ್ರಿ. ಅಡ್ಡಾಡಿದ್ರೆ, ಹುಡುಕ್ಯಾಡಿದ್ರೆ, ಪ್ರಯತ್ನ ಪಟ್ರೆ ದೇವ್ರಿಗೆ ಆಶೀರ್ವಾದನೇ ಸಿಗುತ್ತಂತ, ಏನಿದು ಸಿಗಂಗಿಲ್ಲ. ಸೊ ಫೈನಲಿ ಇಲ್ಲಿ ಬಂದೆ ನೋಡ್ರಿ. ಇಲ್ಲಿ ಬರೋದ್ರಾಗನೇ ಸರ್ವರ್ ಡೌನ್ ಅದ್ರಿ, ಸ್ವಲ್ಪ ವೇಟ್ ಮಾಡಿರಿ, ಇಲ್ಲಿಗೆ ನಾಳೆಗೆ ಬಂದು ಹಾಕ್ರಿ ಅಂತಂದರು. ನಡ್ಕೋತ ಬಂದ ನನಗೆ ಸುಸ್ತಾಗೈತಿ. ಮತ್ತೆ ಎಲ್ಲಿ ರಿಟರ್ನ್ ಹೋಗೋದು? ಮತ್ತು ನಾಳೆಗೆ ಮಕ್ಕಳು ಸ್ಕೂಲ ಅದು ಕೆಲಸ ಮುಗಿಸ್ಕೊಂಡು ಮತ್ತೆ ಬರೋದೂ ಇಷ್ಟ ಟೈಮ್ ಆಗಿಬಿಡ್ತೈತಿ. ಶನಿವಾರ ರವಿವಾರ ಅವೈಲೇಬಲ್ ಇರಂಗಿಲ್ಲಲ್ಲ ಪೋಸ್ಟ್ನಾಗ ಹೆಚ್ಚಾನೆಚ್ಚು. ಹಾಗಾಗಿ ಲೇಟ್ ಆದ್ರೂ ಪರವಾಗಿಲ್ಲ ರೀ, ನಾನು ಕುಂದಿರ್ತೀನಿ ಅಂತ ಹೇಳಕತ್ತಿದ್ನೆ. ಸೊ ಅವ್ರ ಅಣ್ಣಾರು ಅದೇ ಹೇಳಕತ್ತೀರು ನೋಡ್ರಿ. ಯಾವ ಸೈಡಿಗೂ ಇಟ್ಟಾರಲ್ಲ, ಅವು ಕೂಡ ಇನ್ನೂ ವೇಟಿಂಗ್ನಾಗ ಅದಾವ ನೋಡ್ರಿ. ಅವು ಬೇಕಿದ್ರೆ ನೀವು ಸುಮ್ಮನೆ ಯಾಕೆ ಕುಂದಿರ್ತೀರಿ, ಹೋಗಂದ್ರು. ಬಟ್ ನಾನು ಅಲ್ಲೇ ಕುಂತೆ ರೀ. ಸರ್ವರ್ ಡೌನ್ ಅಂತಂದರು. ಆಮೇಲೆ ಹೆಚ್ಚು ಕಮ್ಮಿ ಒಂದು 2 ಗಂಟೆನೇ ಅಲ್ಲೇ ಕುಂತೆ ನೋಡ್ರಿ. ಆಮೇಲೆ ಅವ್ರು ಕರೆದ್ರು, ಬರ್ರಿ ಮೇಡಮ್ಮರೇ ಹಾಕ್ರಿ ಅಂತಂದು. ಆಮೇಲೆ ಕೊರಿಯರ್ ಮಾಡಿದೆ. ಹಾಗೆ ಯಾಕೋ ಮನ್ಸಿಗೆ ಬೇಜಾರಾಗಿತ್ತು. ತುಂಬ ಹೊತ್ತು ದೇವಸ್ಥಾನ ಹತ್ರ ಕುಂತ್ಕೊಂಡಿದ್ದೆ. ಆಮೇಲೆ ಸಾಯಂಕಾಲ ಆಯಿತು. ಮತ್ತು ಆಮೇಲೆ ಮನೆಗೆ ಬಂದೆ. ಮತ್ತು ಇದು ನೆಕ್ಸ್ಟ್ ಡೇ ವಿಡಿಯೋ ನೋಡ್ರಿ ಫ್ರೆಂಡ್ಸ. ನನ್ನ ಮೊಬೈಲ್ ಸೈಲೆಂಟ್ ಆಗಿಬಿಟ್ಟೈತಿ. ರಿಕ್ಷಾದವರು ಫೋನ್ ಹಚ್ಚಾರ. ಅವ್ರು ಇಲ್ಲಿ ಮನೆ ಹತ್ರ ಬರೋಂಗಿಲ್ಲ, ಅಲ್ಲಿ ಒಂದೊಂದು ಸರಿ ಸ್ವಲ್ಪ ಬೇರೆ ಇದ್ರ ಕಡೆ ನಿಂದಿರ್ತಾರೆ. ಅದು ಸೈಲೆಂಟ್ ಆಗೈತಿ. ಎರಡು ಸರಿ ರಿಂಗ್ ಮಾಡ್ಯಾರ, ಅದು ಎತ್ತಲಾರ್ದಕ್ಕೆ ಅವ್ರು ಹೋಗ್ಬಿಟ್ಟಾರ ಬಿಟ್ಟು. ಮತ್ತು ಫೋನ್ ಮಾಡಿದೆ, ಮಿಸ್ ಕಾಲ್ ಆಗಿದ್ದು ನೋಡಿ. ಇಲ್ರಿ, ನೀವು ಎತ್ತಿಲ್ಲ. ನಾನು ಮತ್ತು ನಡ್ಕೊತ ಬಂದ್ರಾಯ್ತು, ಮಕ್ಕಳನ್ನ ಬಿಟ್ರಾಯ್ತು ಅಂತೇಳಿ ಸ್ವಲ್ಪ ಕರ್ಕೊಂಡು ರೆಡಿಯಾಗಿ ಬರತ್ತಿದ್ದೆ. ನಮ್ಮ ಇನ್ನೊಬ್ರು ಅತ್ತೆಯರು ಅದೇ ಸೈಡನ್ನೇ ರಿಕ್ಷಾ ತೊಗೊಂಡು ಹೊಂಟಿದ್ರು, ಅವ್ರ ಬೇರೆ ಕಡೆ ಕೆಲಸ ಐತಂತೇಳಿ. ಅಲ್ಲಿ ತನಕ ಬಿಟ್ಟು ಹೋಗ್ತೀವಿ ಬಾರವ್ವ ಅನ್ನನ ಮತ್ತು ಅವ್ರು ರಿಕ್ಷಾದಾಗ ಕುಂತ್ಕೊಂಡು ಮಕ್ಕಳನ್ನ ಶಾಲೆ ಹತ್ರ ಬಿಡಕ್ಕೆ ನಿಂತಿದ್ದೆ ನೋಡ್ರಿ ಫ್ರೆಂಡ್ಸ್ ನಾನು ಕೂಡ ಇಲ್ಲೇನೆ. ಕೆಲವು ಸಲ ಹೆಂಗಾಗ್ಬಿಡ್ತೈತೆ ನೋಡ್ರಿ, ಎಲ್ಲ ಒಮ್ಮೆ ಒಂದಾಗನ ಒಂದಾಗನ ಸಣ್ಣ ಸಣ್ಣ ಸಮಸ್ಯೆನೇ ಇರ್ತಾವೆ. ಆದ್ರೆ ಅದನ್ನು ನಿಭಾಯ್ಸಕ್ಕೆ ಪಟಕ್ಕನಂಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದನ್ನೇ ಆಗಂಗನೇ ಇಲ್ಲ, ಆ ಥರ ಆಗ್ಬಿಡ್ತೈತ್ರಿ. ನಿನ್ನೆನೂ ಕೂಡ ಅಷ್ಟೇ, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮಕ್ಕಳು ಸ್ಕೂಲಿಗೆ ಕಳಿಸಿ ಅಲ್ಲಿ ನಡ್ಕೋತ ಹೋಗೋದ್ರಾಗ ರಗಡ್ ಆಗ್ಬಿಡ್ತು ನನಗೆ ಪೋಸ್ಟಿಗೆ. ಅಲ್ಲಿ ಅಷ್ಟೊತ್ತನ ಕೂತು ಸಾಕು ಸಾಕಾಗ್ಬಿಡ್ತು ನನಗಂತೂ. ಕುಂತು ಕುಂತು ಬೇಸರನೇ ಆಕತ್ಬಿಡ್ತು. ಕೊನೆ ಕುಂತಿದ್ದಕ್ಕೂ ಸೀರೆ ಕೂಡ ಮತ್ತು ಸರ್ವರ್ ಬಂತು, ಅದಾದ್ಮ್ಯಾಗ ಅದನ್ನು ಕೂಡ ಹಾಕಿ ಬಂದೆ. ನೆಕ್ಸ್ಟ್ ಡೇ ನೋಡ್ರಿ, ಈ ಥರ ಒಂದೊಂದು ಸರಿ ನಾವು ಸಣ್ಣ ಪುಟ್ಟ ತಪ್ಪು ನಮ್ಗೆ ಒಳ್ಳೆ ಸಮಸ್ಯೆ ಕೊಟ್ಟು ಬಿಡ್ತಾವೆ. ಎಷ್ಟೇ ನೀಟಾಗಿ ಹುಷಾರಾಗಿ ಮಾಡಿದ್ರು ಒಮ್ಮೊಮ್ಮೆ ಅಷ್ಟೇ ನೋಡ್ರಿ. ಓಕೆ, ಮತ್ತು ನಾನು ನೆಕ್ಸ್ಟ್ ಡೇ ಮತ್ತು ಆಲ್ರೆಡಿ ಟೈಮ್ ಬಂದು 7 ಗಂಟೆ ಆಗೋಗ್ಬಿಟ್ಟೈತ್ರಿ. ನಾನು ಈಗ ಮತ್ತೆ ಬ್ಲಾಗನ್ನ ಸ್ಟಾರ್ಟ್ ಮಾಡ್ಕೊಂಡಿನಿ. ಸಾಯಂಕಾಲ ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ. ಸಾರಿ, ಸಾಯಂಕಾಲ ಅಲ್ರಿ, ಮಕ್ಕಳನ್ನ ಸ್ಕೂಲಿಗೆ ಬಿಟ್ಟು ಅಲ್ಲೇ ಸ್ವಲ್ಪ ಸಮೀಪ ಆತಂತೇಳಿ ಅಲ್ಲೇ ಇಷ್ಟು ಹೋಗಿ ಬಂದೆ. ಹೋಗಿ ಬಂದಾದ್ಮೇಲೆ ಸ್ವಲ್ಪ ಸುಸ್ತಾದಂಗೆ ಆಗ್ಬಿಟ್ಟಿತ್ತು, ಹಾಗಾಗಿ ಮಲ್ಕೊಂಡ್ಬಿಟ್ಟೆ. ಮಲ್ಕೊಂಡೆ ಎದ್ದು ಸ್ವಲ್ಪ ಎಲ್ಲ ಸಾಯಂಕಾಲ ಸ್ವಲ್ಪ ಕೆಲಸ ಮುಗಿಸ್ಕೊಂಡೆ. ಒಬ್ರು ಕಸ್ಟಮರು ಆನ್ಲೈನ್ ಸೀರೆ ಬೇಕಂದರು, ಅವರೆಲ್ಲ ಕೇಳಿದರು. ಹಾಗಾಗಿ ಇರೋ ವೆರೈಟಿನ ಅವ್ರ ಹತ್ರ ಶೇರ್ ಮಾಡಿದೆ. ವೇಟ್ ಮಾಡಿರಿ ಮೇಡಮ್, ಹೇಳ್ತೇನೆ ಅಂತ ಹೇಳ್ಯಾರ. ಸೊ ಮಕ್ಕಳು ಇವಾಗ ಚಹಾ ಮಾಡಿಕೊಟ್ಟಾರ. ಈಗ ಸ್ವಲ್ಪ ಚಹಾ ಕುಡಿದು ಫ್ರೆಶ್ ಆಗ್ತೀನಿ. ಆ ಫೋನ್ ತೊಗೊಂಡು ಫೋಟೋಸ್ನೆಲ್ಲ ಎಡಿಟ್ ಮಾಡೋದು ನಾಟಕ ಮಾಡತ್ತಾನೆ ರೀ. ಕಲರ್ ಚೇಂಜ್ ಮಾಡೋದು, ಅದಕ್ಕೆ ಹಾರ್ಟ್ ಸಿಂಬಲ್ ಇಡೋದು, ಒಂಥರ ಏನೇನೋ ಮಾಡೋದು. ಅವನಿಗೆ ಅದೊಂಥರ ಖುಷಿ ಅಂತ ಅನ್ಸತ್ತೈತಿ. ಇದು ನೋಡ್ರಿ, ಆ ಮೊಬೈಲ್ದಾಗ ಇದ್ದಾಗಿಂದು ವೀಡಿಯೋದೊಳಗಿಂದ ಫೋಟೋ ತೊಗೊಂಡಿರ್ತೀವಲ್ಲ, ಅವಾಗಿಂದ ನೋಡ್ರಿ ಇದು. ಹೋದ ವರ್ಷ ದೀಪಾವಳಿ ಆದ್ಮೇಲೆ ಹೋಗಿದ್ವಲ್ಲ, ಆವಾಗಿಂದ ಅದೇ ಆವಾಗಿಂದ ಹೋದ ವರ್ಷ ದೀಪಾವಳಿ ಆದ್ಮೇಲೆ ಹೋಗಿದ್ದು ಫೋಟೋ ರೀ ಇದು.
तो सनफ्लावर.
ಆ ಮೊಬೈಲ್ದಾಗ ವೀಡಿಯೋ ಮಾಡಿದ್ನೆಲ್ಲ ಅವಾಗ ಅವೆಲ್ಲ ಉಳ್ಕೊಂಡವ್ರಿ. ಸಪ್ರೇಟೇನೋ ಹೋತಾವ ಅಂತ ಅಂದ್ಕೊಂಡಿದ್ದೆ, ಬಟ್ ನಶೀಬಲ್ಲಿ ಅದಾವು. ಅದ್ರಾಗ ಇನ್ನೂ ಎರಡು ಬ್ಲಾಗ್ ಆತಾವ್ರಿ, ಅದನ್ನು ಎಡಿಟ್ ಮಾಡಿ ಹಾಕ್ಬೇಕು. ಸೊ ಇವಾಗ ನೋಡ್ರಿ ಫ್ರೆಂಡ್ಸ, ಮಕ್ಕಳದು ಹೋಮ್ವರ್ಕ್ ಅದು ಎಲ್ಲನೂ ಆಗೈತಿ. ಇವತ್ತು ಚಪಾತಿಗೆ ರಜೆ ನೋಡ್ರಿ. ಇವ್ರಿಗೂ ಚಪಾತಿ ಈಗ ಅಷ್ಟಕ್ಕಷ್ಟೇ ಅಂದ್ರೆ ಬಿಸಿ ಬಿಸಿಯಾಗಿ ಇವಾಗ ಅಡುಗೆ ಏನು ಮಾಡೀನಿ ತೋರಿಸ್ತೀನಿ ಬರ್ರಿ. ಬಾಂಡೆಗಳೆಲ್ಲ ತೊಳೆಕ ಮಾಡೋಕೆ ಸಾಬೂನು ಕಲಸಾಗ್ಬಿಟ್ಟೈತ್ರಿ. ಆ್ಯಕ್ಚುಲಿ ಬಾಂಡೆ ತಿಕ್ಕಕ್ಕೆ ಬೇರೆ ತೊಗೊಂಬರ್ಬೇಕಾ. ಯಜಮಾನ್ರಿಗೆ ಹೇಳಿರ್ತೀನಿ, ನೆನಪಾರಂಗೆ ಬಂದುಬಿಟ್ಟಿರ್ತಾರೆ ಅವರು. ಸಾಬೂನು ಪುಡಿಲಿಂತ ಬಾಂಡೆ ತೊಳ್ಯಕತ್ತೀನಿ ರೀ. ಬಟ್ಟೆ ವಾಶ್ ಮಾಡೋಕ್ಕೂ ಸಾಬೂನು ಕಲಸಾಗ್ಯಾವು, ಮೈಗೆ ಇದು ಬಟ್ಟೆಗೆ ಹಚ್ಚಾವು. ಹಂಗಾಗಿ ಅದನ್ನ ಸಾಬೂನು ಪುಡಿಯಾಗೆ ನೆನೆ ಇಟ್ಟು ಆಮೇಲೆ ಒಂಚೂರು ಕುಕ್ಕಿ ಒಗ್ದೀನಿ. ಈಗ 2-3 ದಿನ ಆಯಿತು. ರೇಷನ್ ತರೋರು ಅದಾರ. ಸೊ ಇನ್ನೂ ತಂದಿಲ್ಲ ಯಜಮಾನ್ರು. ಅಕ್ಕಿ, ಬ್ಯಾಳೆ, ಎಣ್ಣೆ, ಸಾಬೂನುಗಳು ಏನು ಬರ್ತಾವೆ ತಿಂಗ್ಳಿಗೆ ಏನೇನೆಲ್ಲ ಹತ್ತೈತಿ ಎಲ್ಲನೂ ತರೋರು ಅದಾರ. ಒಂದು 4 ದಿನ ಹೆಚ್ಚು ಕಮ್ಮಿ ಆದ್ರೂ ನಾ ಅಡ್ಜಸ್ಟ್ ಮಾಡ್ಕೋತೀನಿ ರೀ. ಇದ್ದಿದ್ದೊಳಗೆ ಒಂದೊಂದು ಸರಿ ಇದು ಮಾಡ್ಕೊಂಬಿಡೋದು. ಇದು 1 ಕಿಲೋ ಅಕ್ಕಿ ತೊಗೊಂಡು ಬಂದಿದ್ರು ಅವ್ರು, ಬಿರಿಯಾನಿ ಅಕ್ಕಿ. ಭಾಳ ದಿನ ಆಯ್ತು ರೀ ತೊಗೊಂಬಂದಿಟ್ಟು. ಹಂಗಾಗಿ ಈಗ ರೇಷನ್ ಅಕ್ಕಿ ಟೈಮ್ದಾಗ ಹಸುರು ಮಾಡೋಕ್ಕೂ ಬ್ಯಾಸರ ರೀ ರಾತ್ರಿ. ಒಂದೊಂದು ಸರಿ ಟೈಮ್ ಇದ್ದಾಗ ಎಕ್ಸ್ಟ್ರಾ ಮಾಡಿ ಇಟ್ಕೊಂಡಿರ್ತೀನಿ. ಚಲೋ ಅಕ್ಕಿನೂ ತೊಗೊಂಬರ್ಬೇಕು ರೀ ಫ್ರೆಂಡ್ಸ್. ಕಿರಾಣಿ ಎಲ್ಲ ತಿಂಗ್ಳಿಗೊಮ್ಮೆ ತುಂಬಿಡ್ತಾರಲ್ಲ, ಒಂದು 4 ದಿನ ಲೇಟ್ ಆಗ್ಬಿಡ್ತೈತಿ. ಅವ್ರಿಗೂ ಈಗ ಸ್ವಲ್ಪ ಜವಾಬ್ದಾರಿಗಳು ಅದಾವು. ಹಾಗಾಗಿ ನಾನೇನು ಅವ್ರಿಗೆ ಜಾಸ್ತಿ ಯಾವುದೇ ಇರಲಕ್ಕ ಅವ್ರಿಗೆ ನಾನು ಇದು ಮಾಡೋಕ್ಕೆ ಹೋಗಲ್ಲ ರೀ. ಅವರು ಹೆಂಗೆ ಇರ್ತಾರ ಹಂಗೆ ಹೋಗ್ಬಿಡ್ತೀನಿ ನಾನು, ಅದೇ ಬೆಸ್ಟ್ ಅಲ್ರಿ. ಬಾಸ್ಮತಿ ಅಕ್ಕಿ ಇದ್ವಲ್ಲ, ಅದ್ರೊಳಗೆ ಮನ್ಯಾಗಿರೋ ಬರೋ ಮಸಾಲೆ ಎಲ್ಲ ಹಾಕೀನಿ ರೀ. ಎಲ್ಲ ಮತ್ತು ಬೆಳ್ಳುಳ್ಳಿನ ಫ್ರೆಶ್ಶಾಗಿ ಕುಟ್ಟಿ ಹಾಕೀನಿ. ಸಖತ್ತಾಗಿ ಸ್ಮೆಲ್ ಅಂತೂ ಬರಾಕತ್ತೈತಿ.
Wow wow.
ಸ್ವಲ್ಪ ಇದು ಆರ್ಬೇಕ್ರಿ, ಅಂದ್ರೆ ಸ್ವಲ್ಪ ಉದುರು ಉದುರಾಗ ಆಗ್ತೈತಿ. ಮೆತ್ತಗಿರನ ಕೈ ಇದು ಮಾಡಿಬಿಟ್ಟು ಈ ಚಮಚಲಿ ಅಂದ್ರೆ ಸ್ವಲ್ಪ ಮೆತ್ತಗಾಗ್ಬಿಡ್ತೈತಿ. ಬಿಸಿ ಇದ್ದಾಗ ಸ್ವಲ್ಪ ಆರಿತಂದ್ರೆ ಉದುರು ಉದುರಾಗ ಆಗ್ತೈತಿ. ಮಳೆ ಅಂತೂ ಜಗ್ಗಿ ಬರಾಕತ್ತೈತಿ ರೀ. ಈ ಮಳೆಗೆ ಬಿಸಿ ಬಿಸಿ ಒಂಥರ ವೆಜಿಟೇಬಲ್ ಬಿರಿಯಾನಿ ಅಂತಲೇ ಹೇಳ್ಬೋದು. ಕಲರ್ ಹೆಂಗೈತೆ ಹಿಂಗೈತೆ, ಟೇಸ್ಟ್ ಅಂತೂ ಸಖತ್ತಾಗಿರ್ತೈತಿ. ಇದು ಭಾಳ ದಿವ್ಸದ ಮ್ಯಾಗ ಮಾಡೀನಿ ರೀ, ಇದಕ್ಕೆಲ್ಲ ಟೈಮ್ ಭಾಳ ಬೇಕು ಮಾಡೋಕೆ. ಸೊ ಈಗ ನೋಡಿರಿ, ವೇಟಿಂಗ್ ಸ್ಮೆಲ್ ನೋಡೇ ಬಂದ್ಬಿಟ್ರಿ ಈ ಮಕ್ಕಳು. <laughs> ಎಷ್ಟು ದಿನ ಆಯ್ತು ಹೇಳಿ ಬಿರಿಯಾನಿ ಮಾಡಿ?
तिथं यायला लागलंय.
ಆ ಮನೆಗಿದ್ದಾಗ ಮಾಡಿದ್ದೆ ಅಲ್ಲ?
ಇಲ್ಲ ಇಲ್ಲ, ಇದು ಇವತ್ತಲ್ಲ.
ಈಗ ಹಾಕ್ಕೊಡ್ತೀನಿ ರೀ ಮಕ್ಳಿಗೆ. ಚಪಾತಿ ಸುಟ್ಟಿ, ಯಜಮಾನ್ರು ಬರೀ ಅನ್ನ ಉಣ್ತೀನಂದ್ರು, ಹಾಗಾಗಿ ಇದನ್ನ ಮಾಡಿಬಿಟ್ಟೆ ನಾನು. ಬರೀ ಅನ್ನ ಯಜಮಾನ್ರು ಉಣ್ತಾರ, ಮಕ್ಳಿಗೆ ಅದೇ ಕೊಟ್ಟಿದ್ದೆ ಫ್ರೆಂಡ್ಸ್. ಅದಾದ್ಮೇಲೆ ನಾನು ಒಂದು ಸ್ವಲ್ಪ ಹೊತ್ತು ಕುಂತಿದ್ದೆ. ಅದಾದ್ಮ್ಯಾಗ ನೋಡ್ರಿ, ಈಗ ಮತ್ತು ಚಪಾತಿ ಪಲ್ಯ ಮಾಡೀನಿ. ಟೈಮ್ ಆಲ್ರೆಡಿ 12 ಗಂಟೆ ಆಗೋಗ್ಬಿಟ್ಟಿತ್ತು. ಮತ್ತು ಯಜಮಾನ್ರು ಮತ್ತು ನಮ್ಮ ಇನ್ನೊಬ್ಬರು ಮಾಮಾರು ಕೂಡ ಬಂದರು. ಮತ್ತು ಇಲ್ಲ ಅಡುಗೆ ಮಾಡೋ ಒಂಚೂರು ಏನಾದರೂ ಅಂತಂದರು. ಟೈಮ್ ಅಂತೂ ಭಾಳ ಲೇಟಾಗಿತ್ತು. ಮತ್ತು ಅನ್ನ ಅಂತೂ ಇತ್ತು, ಚಪಾತಿ ಹಿಟ್ಟು ನಾದಿಟ್ಟಿದ್ದೆ ಫ್ರಿಜ್ನೊಳಗೆ, ಅದೊಂದು ಚಲೋ ಆಯಿತು. ಸೊ ಹಾಗಾಗಿ ನಾನು ಚಪಾತಿ ಮಾಡಿದೆ. ಪಲ್ಯಕ್ಕೆ ಏನು ಮಾಡೋದು ಅಷ್ಟೊತ್ನ್ಯಾಗ ಲಗುಟ್ ಆಗೋದು ಅಂತಂದರೆ, ಯಜಮಾನ್ರಂದ್ರು ಉಳ್ಳಾಗಡ್ಡಿ ಟಮಾಟೆ ಐತ್ಲ, ನಾ ಅದನ್ನ ಕಟ್ ಮಾಡಿ ಪಚಡಿ ಮಾಡ್ತೀನಂದರು.
ಅಪ್ಪ ನೀವು ಉಂಟ ಚಪಾತಿ ಕಾಸು ಮಾಡ್ಯಾರ.
ಯಾರು ಸುಮ್ಮನೆ ನಾ ಡೆಮೋ ಅಂತ ಹೇಳಿದ.
ಆ್ಯಕ್ಚುಲಿ ಮಂಗಳವಾರ ದಿನದ್ರಿ ಇದು ಊಟ. 12 ಗಂಟೆ ದಾಟಿದ್ರೆ ಬುಧವಾರ ಬೀಳ್ತದ. ನಾವು ಬುಧವಾರ ಊಟ ಮಾಡಕತ್ತೀವಿ. 12 ಗಂಟೆ ಆಗ 5 ನಿಮಿಷ ಆಗೈತ್ರಿ.
ಬಾನು.
ಇವರು ಅವ್ರಪ್ಪ ಬರ್ತಾನೆ ಹಂಗೆ ಎದ್ದು ಕೂತಾರ ನೋಡ್ರಿ, ಅವಾಗ ಉಂಡಾರ.
ಬಾನು.
ಸ್ವಲ್ಪ ಉಣಪ್ಪಿ.
ಬಾನ್ ಬರೇಗ ಬಾನು ಬಾನ್ ಬರೇಗ.
ಚಪಾತೋರಿ.
ನಮ್ಮ ಬಾನು.
ಚಪಾತೋರಿ. ನಾನು ಚಪಾತಿ ಉಣಕಿಲ್ಲ, ನಿಮ್ಮಿಬ್ರು ಸಂಬಂಧ ಮಾಡಿನ ಈಗ. ಮತ್ತಿನ್ನೇ ಬಿಸಿ ಚಪಾತಿ ಮಾಡಿದ್ನಲ್ರಿ. ಪಲ್ಯ ಏನು ಮಾಡ್ದ ನಾನು?
ಹಾಂ.
ಉಳ್ಳಾಗಡ್ಡಿ ಟಮಾಟಿ ಕೊಯ್ದು ಯಜಮಾನ್ರು ಪಚಡಿ ಮಾಡ್ಯಾರ.
ಕೇಳಿ.
ತೋರಿ ಸಾವಕಾಶ ನಾಸ್ತೀರೇನು? ನಿಮ್ಮದೇ ಮನೆ ತೋರಿ. ಉಂಡ್ರೊಟ್ಟಿ ತುಂಬ ಉಣ್ಬೇಕು. ಸೊ ಇವಾಗ ಬಿರಿಯಾನಿ ರೈಸ್, ಸಿಂಪಲ್ಲಾಗಿ ಪಲ್ಯ, ಚಪಾತಿ ನೋಡ್ರಿ. ನಂಗೆ ಏನ್ಕು ನೀವು ಇವ್ರು ಬರ್ತಾರಂದ್ರೆ ಮತ್ತೆ ಬೇರೆ ಏನಾರ ಮಾಡ್ತಿದ್ದ. ಅಚಾನಕ್ಕಾಗಿ ಹೊಸ್ರು ಕುಂತು ಊಟ ಮಾಡತ್ತೀವಿ ನೋಡ್ರಿ ಫ್ರೆಂಡ್ಸ. ಹಂಗಾಗಿ ಇದ್ದಿದ್ರಾಗೆ ಊಟ ಮಾಡತ್ತೀವಿ ನೋಡ್ರಿ. ಬುಧವಾರದ ಊಟ ಇದು. <laughs> ಮಲ್ಲೂನು ಹೋದನ್ರಿ ಮಕ್ಕೊಳಕ. ಮತ್ತು ಸಿದ್ದು ಮಾಮರು ಈಗ ಜಸ್ಟ್ ಹೋದರು. ಊಟ ಮಾಡಿ ಒಂದು 10 ನಿಮಿಷ ಕುಂತೀವಿ. ಟೈಮ್ ಬಂದು 1 ಗಂಟೆಗೆ ಆಗಕ್ಕೆ ಬಂದೈತೆ ನೋಡ್ರಿ ಫ್ರೆಂಡ್ಸ್. 12:30 ಮ್ಯಾಗ 10 ನಿಮಿಷ, 12:40 ಆಗೈತಿ. ಈ ನನ್ನ ಮಕ್ಕಳಿಗೆ ಎಷ್ಟು ಲಗುಟ್ ಊಟಕ್ಕೆ ಕೊಟ್ಟು ಮಕ್ಕೋಸ್ತೀನಿ ಅಂದ್ರೂ ನಮ್ಮ ಯಜಮಾನ್ರು ಲೇಟ್ ಮಾಡಿ ಬರೋ ಸಂಬಂಧ ಎಚ್ಚರಿಕೆ ಇರ್ತಾರೆ. ಬಾಕ್ಲು ಮುಂದಕ್ಕೆ ಮಾಡಿದ್ರು ನಾ ಗುಸು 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 ನಡ್ದದ ನೋಡ್ರಿ. ನಮ್ಮ ಮನೆ ರೂಢನೇ ಬಿದ್ದುಬಿಟ್ಟೈತಿ. ಎಷ್ಟು ಲಗುಟ್ ಮಾಡಿದ್ರು ಅವ್ರ ಪಪ್ಪನ ಲೇಟ್ ಸಂಬಂಧ ಮಕ್ಕಳದೆಲ್ಲ ಲೇಟ್ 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 ಆಗಿಬಿಡ್ತೈತೆ ನೋಡಿರಿ ಫ್ರೆಂಡ್ಸ. ಸೊ ಓಕೆ ನೋಡಿರಿ, ನಾನು ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ಅಲ್ಲೇನು ವೀಡಿಯೋ ಹಾಕೋ ಮಾಡೋಕೆ ಮನಸ್ಸಿರಲಿಲ್ಲ, ಮಾಡ್ಬೇಕಂತನೂ ಅನ್ನಿಸ್ತಿರ್ಲಿಲ್ಲ. ಹಂಗಾಗಿ ಒಂಥರ ಶಾಂತವಾಗಿ ಕುಂತು ಬಂದೆ ಅಂತಲೇ ಹೇಳ್ಬೋದು. ಅದು ಸ್ವಲ್ಪ ಕಲರ್ ಇದು ಹೋಗಿರ್ತೈತಲ್ರಿ, ಹಂಗಾಗಿ ಇದು ಹಚ್ಕೊಂಡಿದ್ದ ದಿನ ಹಂಗೆ ಕೂತದ ನೋಡ್ರಿ ಫ್ರೆಂಡ್ಸ್, ದೇವ್ರಿಗೆ ಹೋಗಿದ್ದು. ಓಕೆ, ಸಿಂಪಲ್ ಆಗಿರುವಂಥ ಬ್ಲಾಗ ಹೆಂಗೆ ಅನಿಸಿತ್ತು ಕಮೆಂಟ್ ಮಾಡಿ ಹೇಳ್ರಿ. ಇದೇ ಥರದ ನೆಕ್ಸ್ಟ್ ವ್ಲಾಗ್ದೊಂದಿಗೆ ನಿಮ್ಮ ಜೊತೆ ಸಿಗ್ತೀವಿ. ವಿಡಿಯೋದ ಬಗ್ಗೆ ಏನಾದರೂ ಅಭಿಪ್ರಾಯ ತಿಳಿಸೋದಿದ್ರೆ ಕಮೆಂಟ್ ಸೆಕ್ಷನ್ ನಿಮ್ಮದೇ ಇರ್ತೈತಿ. ಹಾಗೆ ನಮ್ಗೆ ನೀವು ವಿಡಿಯೋನ ಪೂರಾ ನೋಡಿ, ನಮ್ಮಂಥ ಬ್ಲಾಗ್ ಮಾಡಾರ ವಿಡಿಯೋಗಳು ನಂದೇ ಇಲ್ಲ, ಯಾರದೇ ಇರಲ್ಲ. ಹೆಣ್ಮಕ್ಳು ಅಂದ್ರೆ ಯಾವುದೋ ಒಂದು ಉದ್ದೇಶ ಇಟ್ಕೊಂಡು ಒಂದು ಏನೋ ತಿಪ್ಲೆ ಐತಂತಲೇ ಎಲ್ಲರೂ ಬ್ಲಾಗ್ ಮಾಡ್ತಿರ್ತಾರೆ. ಹಾಗಾಗಿ ನಮ್ಮ ವಿಡಿಯೋಗಳ್ನ ಒಂದು ನಾಲ್ಕು ಮಂದಿ ಶೇರ್ ಮಾಡಿರಿ, ಫ್ಯಾಮಿಲಿ, ಫ್ರೆಂಡ್ಸ್, ನಿಮ್ಮ ಗ್ರೂಪ್ಗಳಿಗೆಲ್ಲ. ಇಷ್ಟ ಆಗಿದ್ರೆ ಅಷ್ಟೇ ಶೇರ್ ಮಾಡಿರಿ. ಎಲ್ಲನೂ ಕೂಡ ನಾವು ಒಂದು ಸಂದೇಶನೂ ಕೊಡ್ತೀವಿ ಅಂತ ಏನಿಲ್ಲ. ಪ್ರೀತಿಯಿಂದ ನೋಡಿದವ್ರಿಗೆ ನಾವು ಹೇಳದೇ ಇದ್ರೂ ಕೂಡ ಅದನ್ನು ಸೂಕ್ಷ್ಮವಾಗಿ ಅವರು ಕೆಲವರು ಆ ವಿಡಿಯೋದಾಗ ಏನು ಇರ್ತೈತಿ ಏನಿಲ್ಲ ಅಂತೇಳಿ ಅಬ್ಸರ್ವ್ ಮಾಡಿ ಖುಷಿ ಪಡ್ತಾರೆ. ಸೊ ಒಂದು ಲೈಕ್ ಕೊಟ್ಟು ನಿಮ್ಮ ಅಭಿಪ್ರಾಯನ ಪಾಸಿಟಿವ್ ಆಗಿ ಕಮೆಂಟ್ ಹಾಕಿದ್ರಿ ಅಂದ್ರೆ ಅದೇ ನಮ್ಗೆ ಜಾಸ್ತಿ ಒಂದು ಪ್ರೋತ್ಸಾಹ ಕೊಡ್ತೈತಿ. ಸಪೋರ್ಟು ಪ್ರೋತ್ಸಾಹ ಅಂತಂದ್ರೆ ನಾವು ರೊಕ್ಕ ರೂಪಾಯಿ ಕೊಟ್ಟೆ ಮಾಡ್ಬೇಕಂತ ಏನಿಲ್ಲ. ಈಗಿನ ಕಾಲದಾಗ ನಮ್ಮಂಥ ಬಡವ್ರ ಹೆಣ್ಮಕ್ಳು, ಬಡವ್ರು ಅನ್ಬಾಡ್ರಿ ಅಂತ ನೀವು ಹೇಳ್ತೀವಿ, ಬಟ್ ಮಾತಿಗೆ ಬಂದ್ರೆ ಅನ್ಲೇಬೇಕಾಗ್ತೈತಿ. ಸೊ ಏನೋ ಒಂದು ಉದ್ದೇಶ ಇಟ್ಕೊಂಡು, ಒಂದು ಆರ್ಥಿಕ ಪರಿಸ್ಥಿತಿ ಇರ್ಬೋದು, ಒಂದು ಒಬ್ಬಂಟಿತನ ನೀಗಿಸ್ಕೊಳಕ್ಕೆ, ಒಂದು ಖಿನ್ನತೆಗೆ ಹೋಗಿರ್ತಾರೆ, ಏನೋ ಒಂದು ಬ್ಯುಸಿಯಾಗಿ ನಾವು ಇದೀವಪ್ಪ ಅಂದ್ರೆ ಅದರಿಂದ ನಾವು ಚೆನ್ನಾಗಿ ಒಂದು ಟೈಮನ್ನು ಅದ್ರೊಳಗೆ ನಾವು ಕೊಟ್ಟಿವಪ್ಪ ಅಂದ್ರೆ ಏನೋ ಹೆಣ್ಮಕ್ಳು ಬೇಜಾರನ್ನು ಮರೆಯೋದಿಕ್ಕೆ ಮಾಡೋದಿಕ್ಕೆ 108 ಬರೀ ಹಣಕ್ಕೋಸ್ಕರನೇ ಅಂತಲ್ಲ, ಎಷ್ಟೋ ಜನ ತುಂಬ ಶ್ರೀಮಂತರು ಕೂಡ ಬ್ಲಾಗ್ ಮಾಡ್ತಿರ್ತಾರೆ. ಅವ್ರವ್ರದ್ದು ಒಂದು ಏನೇನೋ ಇರ್ತಾವೆ ಪರಿಸ್ಥಿತಿ, ಮನಸ್ಥಿತಿ. ಹಾಗಾಗಿ ನಮ್ದಂದ್ರೆ ಸದ್ಯಕ್ಕೆ ಹೇಳ್ಬೇಕಪ್ಪ ಅಂದ್ರೆ ನಾನು ಸ್ಟಾರ್ಟಿಂಗ ಒಬ್ಬಂಟಿತನ ನೀಗಿಸ್ಕೊಳಕ್ಕೋಸ್ಕರನೇ ನಾ ಮಾಡಿದ್ದು. ನೀವು ಬೇಕಾದ್ರೆ ನನ್ನ ಫಸ್ಟ್ ಬ್ಲಾಗ್ದಾಗ ನೋಡಿರಿ, ನಾನು ಅದೇ ಹೇಳೀನಿ. ಅದು ಬರ್ತಾ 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 ಏನಾಯ್ತಪ್ಪ ಅಂತಂದ್ರೆ ನಾವು ಮನೆ ಬಿಟ್ವಿ, ಬ್ಯಾಡ್ಗಿ ಮನೆಗೆ ಹೋದ್ವಿ, ಪೇಮೆಂಟ್ ಶುರುವಾಯಿತು. ಆ ಖರ್ಚಿಗೂ ಈ ಬರೋ ಅಮೌಂಟಿಗೂ ಒಂದು ಸ್ವಲ್ಪ ಮನೆ ನಡೆಸೋದು, ಒಂದು ಸ್ವಲ್ಪ ಉಳಿತಾಯ ಮಾಡೋದು, ಈ ಥರದ ಜೀವನ ಶೈಲಿ, ಈ ಥರದ ಜೀವನದ ಜರ್ನಿ ಶುರುವಾಗಿಬಿಡ್ತು. ಏನಾಗುತ್ತೋ ಒಳ್ಳೇದಕ್ಕೆ ಅಂತ ಹೇಳ್ತಾರೆ. ಯಾವುದೋ ಒಂದು ಉದ್ದೇಶದಿಂದ ಶುರು ಮಾಡಿದ್ದು ಒಂದು ಸಂಸಾರಕ್ಕೊಂದು ಈಡಾಗಕತ್ತದ. ಅದಕ್ಕೆ ನನಗೆ ಆತ್ಮತೃಪ್ತಿ ಐತಿ. ಯಾರೇನೇ ಅನ್ನಲಿ, ಯಾರೇನೇ ಬಿಡಲಿ, ಯಾರು ಸಪೋರ್ಟ್ ಮಾಡಲಿ, ಸಪೋರ್ಟ್ ಮಾಡದೇ ಇರಲಿ, ನಮ್ಮದು ನಾವು ಮಾಡ್ಕೊತ ಹೋಗೋದು ಅಷ್ಟೇ. ನಮ್ಮ ಜೀವನ ನಮಗೆ ಪ್ರೀತಿ, ನಮ್ಮ ಕಷ್ಟಗಳು ನಮಗೆ ಹೆಚ್ಚು. ನಮ್ಮದು ನಾವು ನಿಭಾಯಿಸ್ಕೊಳಕ್ಕೆ ನಾವು ಏನು ಮಾಡಿದರೂ ಕೂಡ ತಪ್ಪಲ್ಲ. ಅದ್ರಾಗ ಇನ್ನೊಬ್ರಿಗೆ ಅನ್ಯಾಯ ಮಾಡೋದು, ಇನ್ನೊಬ್ರದ್ದು ಬಾಯಂದು ಕಸ್ಕೊಂಡು ತಿನ್ನೋದು, ಒಬ್ರದ್ದು ಮನೆ ಹಾಳು ಮಾಡೋದು, ಕೆಟ್ಟ ಕೆಲಸ ಬಿಟ್ಟು ನಮ್ಮ ಒಳ್ಳೇದಕ್ಕೋಸ್ಕರ ಇನ್ನೊಬ್ರಿಗೆ ಕೆಟ್ಟದಾಗಲ್ಲ ಅಂತಂದ್ರೆ ನಾವೇನೇ ಮಾಡಿದ್ರು ಆ ದೇವರಿಗೆ ಮೆಚ್ಚುಗೆ ಇದ್ದೇ ಇರ್ತೈತಿ. ಆ ದೇವ್ರನ್ನ ಮೆಚ್ಚಿಸಿದ್ರೆ ನಾವು ಇನ್ನೊಬ್ರದ್ದು ಮಾತು ನೆಗೆಟಿವ್ ಇರಲಿ ಪಾಸಿಟಿವ್ ಇರಲಿ ಕಿವ್ಯಾಗ ಹಾಕೊಳೋ ಅವಶ್ಯಕತೆಯೇ ಇಲ್ಲ. ಮೊದಲು ನಾವು ಮನಸ್ಸಲ್ಲೇ ನಾವು ನಿಯತ್ತಾಗದೀವಿ ಅಂತೇಳಿ ನಮ್ಮ ಮನ್ಸಿಗೆ ನಮಗೆ ಖಾತ್ರಿ ಇತ್ತಪ್ಪ ಅಂತಂದ್ರೆ ಯಾರಿಗೆ ಹೆದರೋ ಅವಶ್ಯಕತೆ ಇಲ್ಲ. ಯಾರೇನೇ ಎಷ್ಟೇ ಮಾತಾಡಲಿ, ರೋಡ್ನ್ಯಾಗ ಹೋಗೋ ನಾಯಿಗಳು ಬೊಗಳ್ತಾವ ಅಂತೇಳಿ ತಿಳ್ಕೊಳೋದು ಒಂದು ಅರ್ಥಿಗೆ ಹೇಳಕತ್ತೀನಿ ಅಷ್ಟೇ, ಮತ್ತೇನೋ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಏನು ಮಾಡಲ್ಲ, ರೋಡ್ನ್ಯಾಗ ನಾಯಿಗಳು ಬೊಗಳ್ತಾನೆ ಇರ್ತಾವ, ಹೋಗೋರು ಹೋಗ್ತಾನೆ ಇರ್ತಾರೆ, ಬರೋರು ಬರ್ತಾನೆ ಇರ್ತಾರೆ. ಅದೇ ಥರ ನೀವು ಏನೇ ಕೆಲಸ ಮಾಡಲಿ, ಯೂಟ್ಯೂಬ್ ಒಂದೇ ಅಂತಲ್ಲ, ಬೇರೆ ಯಾವುದೇ ಒಂದು ನೀವು ಜೀವನ ನಡ್ಸೋಕೆ ಒಂದು ನೀವು ಒಂದು ನಾಲ್ಕು ಮನೆ ಮುಸ್ರೆ ತಿಕ್ಕಿದ್ರೂ ಪರವಾಗಿಲ್ಲ, ಅದು ಹೆಣ್ಮಕ್ಳೇ ಇರಲಿ ಗಂಡು ಮಕ್ಕಳಾದ್ರೆ ಈಗ ಹೋಟೆಲ್ದಾಗ ಕೆಲ್ಸಿಗೆ ಹೋಗ್ತಾರಲ್ಲ, ಆ ಉದ್ದೇಶದಿಂದ ಹೇಳಕತ್ತೀನಿ. ನಾವು ಮಾಡೋವಂಥ ಕೆಲಸ ಯಾವುದೇ ಇರಲ್ಲಕ್ಕ, ಅದಕ್ಕೆ ಶ್ರದ್ಧೆಯಿಂದ ಮಾಡಿದ್ವಪ್ಪ ಅಂದ್ರೆ ನಮ್ಮನ್ನು ಎತ್ತರಕ್ಕೆ ಕರ್ಕೊಂಡು ಹೋಗ್ತದಂತ ಹೇಳ್ತಾ ಈ ಬ್ಲಾಗನ್ನು ಎಂಡ್ ಮಾಡ್ತೀನಿ. ಬಾಯ್.